ಕಳೆದಿಹುದು ಕಾರಿರುಳು, ಕರಗಿಹುದು ಕಾರ್ಮುಗಿಲು, ಇಂದು ಹಿಂದು ಭಾಸ್ಕರನ ಉದಯ ಕಾಲ, ನಾಡ ಪರಿವರ್ತನೆಯ ಪರ್ವಕಾಲ, ನಾಡ ಪರಿವರ್ತನೆಯ ಪರ್ವಕಾಲ.
ನಮಸ್ಕಾರ. ಇವತ್ತು ನಾನು ಪರಿಚಯ ಮಾಡ್ತಾ ಇರುವಂಥ ಪುಸ್ತಕ ಗುರಿ ಮತ್ತು ದಾರಿ. ಪರಮ ಪೂಜನೀಯ ಬಾಳಾಸಾಹೇಬ್ ದೇವರಸ್ ಅವರು, ಸಂಘದ ಮೂರನೇ ಸರಸಂಘ ಚಾಲಕರಾಗಿದ್ದಂತಹ ಪರಮಪೂಜನೀಯ ಬಾಳಾಸಾಹೇಬ್ ದೇವರಸ್ ಅವರು ಸರ್ಕಾರಿಯವರಾಗಿದ್ದಾಗ 1965ರಲ್ಲಿ ಕುರುಕ್ಷೇತ್ರ ಅನ್ನುವಂಥ ಒಂದು ಪ್ರದೇಶದಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾಡಿದಂತಹ 6 ವಿಷಯಗಳ ಬಗ್ಗೆ ಬೌದ್ಧಿಕ್ನ ಒಂದು ಸಂಕಲನ ಈ ಗುರಿ ಮತ್ತು ದಾರಿ. ಇದರಲ್ಲಿ ಸಂಘದ ಗುರಿ ಏನು, ಸಂಘದ ಕಾರ್ಯಪದ್ಧತಿ ವೈಶಿಷ್ಟ್ಯ, ಹೇಗೆ ಕಾರ್ಯಪದ್ಧತಿ ಬೆಳೀತಾ ಬಂದಿದೆ, ಅದೇ ರೀತಿ ಸಮಕಾಲೀನ ದೃಷ್ಟಿಯಿಂದ ಸಂಘವನ್ನು ಯಾವ ರೀತಿ ಅರ್ಥೈಸ್ತಾ ಇದ್ದಾರೆ, ವರ್ತಮಾನದಲ್ಲಿ ಬರುವಂತಹ ಹಲವಾರು ಸಮಸ್ಯೆಗಳು, ಸವಾಲುಗಳು, ಇವುಗಳಿಗೆ ನಾವು ಯಾವ ರೀತಿ ಯೋಚನೆಯನ್ನು ಮಾಡಬೇಕು, ಅದೇ ರೀತಿ ಒಂದು ಪ್ರಚಾರಕ ಪದ್ಧತಿ ಅನ್ನುವಂಥದ್ದನ್ನು ಹೇಗೆ ವಿಕಸಿತವಾಗಿದೆ, ನಮ್ಮದು ಒಂದು ಬುನಾದಿ ಕಾರ್ಯ, ಎಲ್ಲ ಸಂಗತಿಗಳನ್ನು ಈ ಗುರಿ ಮತ್ತು ದಾರಿಯ ಪುಸ್ತಕದಲ್ಲಿ ಇದೆ. ಒಬ್ಬ ಕಾರ್ಯಕರ್ತ ಯಾವ ರೀತಿ ಯೋಚನೆ ಮಾಡಬೇಕು, ಹೇಗೆ ಕಾರ್ಯವನ್ನು ಮುಂದೆ ತಗೊಂಡೋಗ್ಬೇಕು, ಹೇಗೆ ಸಮಾಜದಲ್ಲಿ ಕೆಲಸ ಮಾಡ್ತಾ ಎಲ್ಲರನ್ನೂ ಸಹ ಜೋಡಿಸ್ಕೊಂಡು ಹೋಗಬೇಕು ಅನ್ನುವಂಥಕ್ಕೆ ಒಂದು ಒಳ್ಳೆಯ ಪ್ರೇರಣೆಯನ್ನು ಕೊಡುವಂತಹ, ಶಕ್ತಿಯನ್ನು ಕೊಡುವಂತಹ, ಮತ್ತು ಕಾರ್ಯ ಮಾಡ್ತಾ ಮಾಡ್ತಾ ಬರುವಂಥ ಸವಾಲುಗಳಿಗೆ ಯಾವ ರೀತಿ ಯೋಚನೆ ಮಾಡಬೇಕು ಅನ್ನುವಂತಹ ರೀತಿಯಾದಂತಹ ಒಂದು ಪುಸ್ತಕ ಇದು. ನಮ್ಮ ಕಾರ್ಯದ ಗುರಿಯ ಬಗ್ಗೆ ನಾವು ಯೋಚನೆ ಮಾಡ್ತಾ ನಾವು ಪ್ರಾರ್ಥನೆಯಲ್ಲಿ ಹೇಳ್ತೀವಿ, ಪರಮ ವೈಭವನೇ ತುಮೆ ತಸ್ವರಾಷ್ಟ್ರಂ, ಅಂದರೆ ನಮ್ಮ ದೇಶವನ್ನು ಪರಮ ವ್ಯವಸ್ಥೆಗೆ ತೆಗೆದುಕೊಂಡು ಹೋಗಬೇಕು. ಈ ರೀತಿಯಾಗಿ ಹೇಳಿದಾಗ ಎಲ್ಲರಿಗೂ ಸಹ ಏನು ಪರಮ ವೈಭವ ಅಂದ್ರೇನು ಅಂದರೆ ಒಂದು ಅಮೂರ್ತವಾದಂತಹ ರೂಪದಲ್ಲಿದೆ. ಸಮಾಜವನ್ನು ಸ್ವಸಾಮರ್ಥ್ಯದಿಂದ ಸುಸಂಘಟಿತವಾದಂಥ ಶಕ್ತಿ ಸಂಪನ್ನವಾದಂತಹ ಹಿಂದೂ ಸಮಾಜವನ್ನು ನಿರ್ಮಾಣ ಮಾಡೋದು ಸಂಘದ ಗುರಿ. ಈ ಒಂದು ಅರ್ಥವನ್ನು ಇಟ್ಕೊಂಡು ಸಂಘದ ಗುರಿಯನ್ನು ಯೋಚನೆ ಮಾಡ್ತಾ ಕೆಲಸವನ್ನು ಮಾಡಬೇಕು. ಹೇಗೆ ಸಾಮಾನ್ಯ ವ್ಯಕ್ತಿಯನ್ನು ಸಹ ರಾಷ್ಟ್ರೀಯನನ್ನಾಗಿ ಮಾಡೋದ್ರ ಮುಖಾಂತರ, ಸಾಮಾನ್ಯ ವ್ಯಕ್ತಿಯಲ್ಲೂ ಸಹ ಸಂಸ್ಕಾರದ ಮುಖಾಂತರ ಸಚ್ಚಾರಿತ್ರವಂತನನ್ನಾಗಿ ಮಾಡೋದ್ರ ಮುಖಾಂತರ ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಆಗುತ್ತೋ, ಆ ರೀತಿಯಾಗಿ ರಾಷ್ಟ್ರ ನಿರ್ಮಾಣ ಕಾರ್ಯಕ್ಕೋಸ್ಕರ ವ್ಯಕ್ತಿಯನ್ನು ಸಜ್ಜುಗೊಳಿಸ್ತಾ ಸಮಾಜವನ್ನು ಸಂಘಟಿತಗೊಳಿಸ್ತಾ ಮಾಡುವಂತಹದ್ದೇ ಸಂಘದ ಗುರಿ ಅಂತ ಹೇಳ್ತೀವಿ.
ಯಾವುದೇ ಒಂದು ದೇಶದ ರಾಷ್ಟ್ರದ ಉನ್ನತಿ ಅಂತೇಳಿ ಕೇಳಿದಾಗ ಆ ದೇಶದಲ್ಲಿರುವಂತಹ ನಾಯಕರು, ಅವರ ಶ್ರೇಷ್ಠತೆ, ಅವರ ಬುದ್ಧಿವಂತಿಕೆ ಇದೊಂದೇ ಮಾತ್ರ ಅಳತೆಗೋಲಲ್ಲ. ಸಾಮಾನ್ಯ ವ್ಯಕ್ತಿಯ ಧೈರ್ಯ, ಸಾಮರ್ಥ್ಯ, ಶಕ್ತಿ, ಹೇಗೆ ಅವನು ಸಮಾಜದ ಹಿತಕ್ಕೋಸ್ಕರ ಕೆಲಸ ಮಾಡ್ತಾನೆ, ಯೋಚನೆ ಮಾಡ್ತಾನೆ ಅನ್ನುವಂಥದ್ರ ಮೇಲೂ ಸಹ ನಿರ್ಧಾರಿತವಾಗಿರ್ತದೆ. ಹೇಗೆ ಇಂಗ್ಲೆಂಡು ಎರಡನೇ ಮಹಾಯುದ್ಧದಲ್ಲಿ 1940ರಲ್ಲಿ ಸೋತೋಯಿತು. ಮತ್ತೆ 45ರಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಅದರ ವಿಜಯವನ್ನು ಚರ್ಚಿಲ್ಗೆ ಕೊಡ್ತಾರೆ. ಆಗ ಚರ್ಚಿಲ್ ಹೇಳ್ತಾನೆ, ನಾನು ಇಂಗ್ಲೆಂಡಿನ ಸಿಂಹ ಅಲ್ಲ, ನಾನು ನಿಮ್ಮೆಲ್ಲರ ಪರವಾಗಿ ಗರ್ಜಿಸಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಅಂದರೆ ಸಾಮಾನ್ಯ ವ್ಯಕ್ತಿಯೂ ಸಹ ಅವನು ಈ ರೀತಿಯಾಗಿ ಯೋಚನೆಯನ್ನು ಮಾಡಿದಾಗ, ರಾಷ್ಟ್ರೀಯ ಭಾವ, ರಾಷ್ಟ್ರೀಯತೆಯ ಉದ್ದೀಪನ ಆದಾಗ ಇಡೀ ದೇಶ, ಸಮಾಜ ಆ ರೀತಿಯಾಗಿ ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಸಂಘದ ಉದ್ದೇಶನೂ ಸಹ ಈ ರೀತಿಯಾದಂಥ ಸಂಘದ ಗುರಿನೂ ಸಹ ಇದೆ. ಸಮಾಜವನ್ನು ಸ್ವಸಾಮರ್ಥ್ಯದ ಮುಖಾಂತರ ಮೇಲೆದ್ದು ಬರುವಂಥ ಎಲ್ಲ ಸವಾಲುಗಳು, ಸಮಸ್ಯೆಗಳನ್ನು ತಾನೇ ಪರಿಹಾರ ಮಾಡಿಕೊಳ್ಳುವ ರೀತಿಯಲ್ಲಿ ಶಕ್ತಿ ಸಂಪನ್ನವಾಗಿ ಮಾಡುವಂಥದ್ದೇ ಸಂಘದ ಗುರಿ. ಅದಕ್ಕೋಸ್ಕರ ನಿತ್ಯ ಸಿದ್ಧ ಶಕ್ತಿ ಅನ್ನುವಂಥದ್ದನ್ನು ಸಂಘ ಸದಾಕಾಲ ಯೋಚನೆ ಮಾಡ್ತಾ ಇರ್ತದೆ. ಸಾಮಾನ್ಯ ವ್ಯಕ್ತಿನೂ ಸಹ ದೇಶಕ್ಕೋಸ್ಕರ ಕೆಲಸ ಮಾಡಬೇಕು, ಸಮಾಜಕ್ಕೋಸ್ಕರ ಬದುಕಬೇಕು, ಈ ರೀತಿ ರಾಷ್ಟ್ರೀಯ ಚಾರಿತ್ರ್ಯ ಸಂಪನ್ನವಾಗುವ ರೀತಿಯಲ್ಲಿ ನಮ್ಮ ಕಾರ್ಯ ಇದೆ ಅನ್ನುವಂಥದ್ದು ಕಾರ್ಯದ ಗುರಿಯಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಕಾರ್ಯಪದ್ಧತಿಯ ಬೆಳವಣಿಗೆ, ಸಂಘ ಕಾರ್ಯಪದ್ಧತಿ ಬೆಳೆದಿರೋದು ಯಾವುದೋ ಪುಸ್ತಕದಿಂದ ಅಥವಾ ಪ್ರಾರಂಭದಲ್ಲೇ ಸಂವಿಧಾನ ಇತ್ತು ಈ ರೀತಿಯಿಂದಲ್ಲ. ಡಾಕ್ಟರ್ ಜಿ ಅವರು ಹಲವಾರು ಸಂಘಟನೆಗಳಲ್ಲಿ ಕೆಲಸ ಮಾಡಿದರು, ಹಲವಾರು ಅನುಭವಗಳಿತ್ತು. ಈ ಅನುಭವಗಳ ಆಧಾರದಲ್ಲಿ ನಮ್ಮ ಕಾರ್ಯಕ್ಕೆ ತಕ್ಕಂತೆ ಬೇಕಾದಂಥ ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾ, ಚರ್ಚೆ ಮಾಡ್ತಾ ಹತ್ತಾರು ಸಂಗತಿಗಳನ್ನು ಜೋಡಿಸುವಂಥ ಕೆಲಸವನ್ನು ಮಾಡಿದ್ರು. ಹೀಗೆ ಇರುವಂಥ ನಿತ್ಯ ಶಾಖೆ ಆರಂಭದಲ್ಲೇ ಶುರುವಾಯಿತು ಅಂತೇನಿಲ್ಲ. ಪ್ರಾರಂಭದಲ್ಲಿ 15 ದಿನಕ್ಕೊಮ್ಮೆ ಸೇರುವಂಥದ್ದಿತ್ತು. ಕಾಲಕ್ರಮೇಣ ಅದನ್ನು ಪ್ರತಿನಿತ್ಯ ಸೇರಿದ್ರೆ ನಮ್ಮ ಲಕ್ಷ್ಯವನ್ನು ಪೂರ್ತಿ ಮಾಡಲಿಕ್ಕಾಗುತ್ತೆ ಅನ್ನುವಂಥದ್ದು ಚರ್ಚೆಯಿಂದ ಬಂದಾಗ ಪ್ರತಿನಿತ್ಯ ಸೇರುವಂತಹ ಚಟುವಟಿಕೆ ಪ್ರಾರಂಭ ಆಯಿತು. ಈ ರೀತಿ ನಿತ್ಯ ಶಾಖೆ ಅನ್ನುವಂಥದ್ದಾಯಿತು. ಹೇಗೆ ಬೈಠಕ್ಗಳು ಸಾಮೂಹಿಕ ನಿರ್ಣಯ, ಸಾಮೂಹಿಕ ಚಿಂತನೆಯನ್ನು ಬೆಳೆಸುವಂತಹ ಪ್ರಕ್ರಿಯೆ ಆಗುತ್ತೆ. ಹಾಗಾಗಿ ಬೈಠಕ್ಗಳು ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಕೇವಲ ಮಾಹಿತಿಯನ್ನು ಕೊಡೋದ್ರ ಮಾತ್ರ ಅಲ್ಲ, ಕಾರ್ಯಕರ್ತರಿಗೆ ಪ್ರೇರಣೆಯೂ ಸಹ ಬೈಠಕ್ಗಳಲ್ಲಿ ಸಿಗಬೇಕು. ಅದೇ ರೀತಿ ವಿಚಾರಕ್ಕೋಸ್ಕರ ಬದ್ಧತೆಯಿಂದ ಕೆಲಸ ಮಾಡುವಂಥ ಕಾರ್ಯಕರ್ತ ನಿರ್ಮಾಣ ಆಗಬೇಕು. ಹಾಗಾಗಿ ವೈಚಾರಿಕ ಗಟ್ಟಿತನ ತರಲಿಕ್ಕೆ ಹಲವಾರು ರೀತಿಯಾದಂತಹ ಬೌದ್ಧಿಕ ಚಟುವಟಿಕೆಗಳನ್ನು, ಅದು ಬೈಠಕ್ನ ಸಂದರ್ಭದಲ್ಲಿರ್ಬೋದು, ಬೌದ್ಧಿಕ ವರ್ಗ ಇರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲೂ ಸಹ ಜೋಡಿಸುವಂಥ ಒಂದು ಪ್ರಯತ್ನವನ್ನು ಆಯಿತು. ಹೀಗೆ ಕಾರ್ಯಪದ್ಧತಿಯ ವಿಕಾಸದ ಅನುಕೂಲಕ್ಕೆ, ಅವತ್ತಿನ ಕಾರ್ಯಕ್ಕೆ ತಕ್ಕಂತೆ ಕಾರ್ಯಕರ್ತನ ಸಾಮರ್ಥ್ಯ, ಕಾರ್ಯಕ್ಕೆ ವೇಗ ಕೊಡೋಕ್ಕೋಸ್ಕರ ಈ ರೀತಿ ಹಲವಾರು ಸಂಗತಿಗಳನ್ನು ಬೆಳೆಸ್ಕೊಂಡಿದೆ. ಸಂಘದ ಕಾರ್ಯಕರ್ತ ಬೆಳೆಯುವುದೇ ಇನ್ನೊಬ್ಬನಿಂದಾಗಿ, ಅಂದರೆ ಮೇಲ್ಪಂಕ್ತಿಯಿಂದಾಗಿ, ಆದರ್ಶದಿಂದಾಗಿ. ಆ ರೀತಿಯಾದಂತಹ ಮೇಲ್ಪಂಕ್ತಿ ಆದರ್ಶ ಅವನ ಒಂದು ಸಾಮರ್ಥ್ಯವನ್ನು ಹೆಚ್ಚು ಮಾಡೋದ್ರ ಮುಖಾಂತರವಾಗಿ ಸಮಾಜದ ಸುತ್ತಮುತ್ತ ಇರುವಂಥ ಸಮಾಜ ಅದನ್ನು ಅನುಸರಿಸ್ತಾ ಹೋಗುತ್ತೆ, ಸಮಾಜದಲ್ಲಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಹೀಗೆ ಕಾರ್ಯಪದ್ಧತಿಗಳು, ಕಾರ್ಯದ ಬೆಳವಣಿಗೆ, ಕಾರ್ಯಕರ್ತನ ಬೆಳವಣಿಗೆ, ಸಮಾಜ ಪರಿವರ್ತನೆ, ಇವೆಲ್ಲ ಸಂಗತಿಗಳು ತಕ್ಕಂತೆ ಕಾರ್ಯಪದ್ಧತಿ ವಿಕಾಸ ಆಗ್ತಾ ಬಂದಿರುವಂಥದ್ದು ಗಮನಕ್ಕೆ ಬರ್ತದೆ. ವರ್ತಮಾನದಲ್ಲಿ ಬರುವಂಥ ಹಲವಾರು ಸವಾಲುಗಳು ಸಹ ಅದಕ್ಕೆ ನಾವು ಯಾವ ರೀತಿ ಯೋಚನೆ ಮಾಡಬೇಕು. ಸಂಘದ ಉದ್ದೇಶನೇ ಹಿಂದೂ ಸಮಾಜವನ್ನು ಸಂಘಟಿತವಾಗಿ ಮಾಡಿ ಅದು ಎಲ್ಲ ಸಮಸ್ಯೆಗಳ ಪರಿಹಾರ ಹುಡುಕಬೇಕು ಅನ್ನುವಂಥದ್ದು ಇರುವಂಥದ್ದು. ಹೀಗೆ ಕೆಲಸ ಮಾಡ್ತಾ ಇರಬೇಕಾದ್ರೆ ತಾತ್ಕಾಲಿಕವಾದಂತಹ ಒಂದು ಸಂದರ್ಭಗಳು, ಸಮಸ್ಯೆಗಳು ಬರ್ತದೆ. 1935ರ ಸಂದರ್ಭದಲ್ಲಿ ಪುಣೆಯಲ್ಲಿ ಒಂದು ಹನುಮಾನ ಮಂದಿರದಲ್ಲಿ ಏನು ಗಂಟೆ ಹೊಡೆಯುವಂತಹ ಸಂದರ್ಭ, ಆ ಗಂಟೆ ಶಬ್ದ ಮಸೀದಿಗೆ ಕೇಳಿಸುತ್ತೆ ಅಂತೇಳಿ ಮಸೀದಿಯಿಂದ ಏನು ಗಲಾಟೆ ಪ್ರತಿಭಟನೆ ಆಯಿತು. 144 ಸೆಷನ್ ಆಗಿತ್ತು. ಇದನ್ನು ಧಿಕ್ಕರಿಸಿ ಅಲ್ಲಿಯ ಜನಗಳೆಲ್ಲರೂ ಸಹ ಪ್ರತಿಭಟನೆ ಮಾಡಬೇಕು ಅಂತ ಬಂದಾಗ ಸಂಘದ ಹತ್ರ ಬಂದರು. ಆಗ ಅಲ್ಲಿ ಸಂಘ ಶಿಕ್ಷಾ ವರ್ಗ ನಡೀತಾ ಇತ್ತು. ಡಾಕ್ಟರ್ ಜಿ ಅವ್ರನ್ನ ಕೇಳಿದ್ರು, ಎಲ್ಲರೂ ಬರಬೇಕು ಅಂತ. ಆಗ ಡಾಕ್ಟರ್ ಜಿ ಅವ್ರು ಹೇಳಿದ್ರು, ಸಂಘ ಶಿಕ್ಷಾ ವರ್ಗವನ್ನು ನಿರಸ್ತಗೊಳಿಸೋದಿಲ್ಲ, ಆದರೆ ನಾವು ಕೆಲವೊಂದಷ್ಟು ಪ್ರಮುಖರು ವ್ಯಕ್ತಿಗತವಾಗಿ ಅದರಲ್ಲಿ ಭಾಗವಹಿಸ್ತೀವಿ ಅಂತೇಳಿ ಭಾಗವಹಿಸಿದ್ರು. ಇದೇ ರೀತಿಯಾದಂತಹ ಚಿಂತನೆ ಇರೋದು. ನಮ್ಮೆಲ್ಲ ಶಕ್ತಿಯನ್ನೇ ಹಾಕಿ ಆ ತಾತ್ಕಾಲಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಲಿಕ್ಕೆ ಹೋದಾಗ ನಮ್ಮ ಅಸ್ತಿತ್ವವನ್ನೇ ಇಲ್ಲದೆ ಹೋಗ್ಬಿಡ್ಬೋದು. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲೂ ಸಹ ಇದೇ ರೀತಿಯಾದಂಥ ಸಂಘ ಭಾಗವಹಿಸೋದಿಲ್ಲ, ಆದರೆ ಸ್ವಯಂ ಸೇವಕರು ವ್ಯಕ್ತಿಗತವಾಗಿ ಭಾಗವಹಿಸ್ಬೋದು. ಈ ರೀತಿ ಸಮಾಜದಲ್ಲಿ ಬರುವಂಥ ಹಲವಾರು ತಾತ್ಕಾಲಿಕ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಅಂತ ಹೇಳಿದ್ರೆ, ಸಂಘದ ಸಹಭಾಗಿತ್ವ ಅಲ್ಲಿಯ ಸ್ಥಾನೀಯವಾಗಿ ಯೋಚನೆ ಮಾಡ್ತಾ ಸಮಾಜದ ಸಹಭಾಗಿತ್ವನೂ ಸಹ ಅದರಲ್ಲಿ ಇರಬೇಕು ಅನ್ನೋಂಥದ್ದೇ ಅಪೇಕ್ಷೆ ಇರುವಂಥದ್ದು. ಸಮಾಜಕ್ಕೆ ನಂದೇನು ಪಾತ್ರ ಇಲ್ಲ, ಕೇವಲ ಸಂಘದವ್ರು ಮಾಡಬೇಕು ಅಂತ ಹೇಳಿದಾಗ ಸಂಘ ಅದಕ್ಕೆ ತನ್ನೆಲ್ಲ ಶಕ್ತಿಯನ್ನು ಸುರಿದಾಗ ನಮ್ಮ ಅಸ್ತಿತ್ವನೇ ಹೋಗಿಬಿಡ್ಬೋದು. ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ನಾವೆಲ್ಲ ಶಕ್ತಿ ಹಾಕಿದಾಗ ಮುಂದೆ ಮಾಡಬೇಕಾದಂಥ ಹತ್ತಾರು ಪ್ರಮುಖ ಕೆಲಸಗಳು ಅದರಿಂದ ನಿಂತೋಗ್ಬಿಡ್ಬೋದು. ಹಾಗಾಗಿ ನಮ್ಮ ಶಕ್ತಿ ಏನು, ನಮ್ಮ ಪಾತ್ರ ಎಷ್ಟಿರಬೇಕು ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವಂಥದ್ದಾಗಬೇಕು. ಈ ರೀತಿ ವರ್ತಮಾನ ಪರಿಸ್ಥಿತಿಯಲ್ಲಿ ಬರುವಂಥ ಹಲವಾರು ಸವಾಲುಗಳಿಗೆ, ಸಮಸ್ಯೆಗಳಿಗೆ ನಮ್ಮ ದೃಷ್ಟಿಕೋನ, ನಮ್ಮ ಯೋಚನೆ, ಸಂಘಟನೆ ಮಹತ್ವ, ಸಂಘಟನೆ ಅಸ್ತಿತ್ವ, ಪ್ರಾಮುಖ್ಯತೆ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಯೋಚನೆಯನ್ನು ಮಾಡಬೇಕು ಅನ್ನುವಂಥ ಸಂಗತಿಗಳು ಇದರಲ್ಲಿದೆ. ಸಮಕಾಲೀನವಾದಂತಹ ದೃಷ್ಟಿ ಅನ್ನುವಂಥದ್ರಲ್ಲಿ ಸಂಘವನ್ನು ಹೊರಗಿನವರು ಯೋಚನೆ ಮಾಡ್ತಾ ಅಥವಾ ನಮ್ಮ ವೈಚಾರಿಕವಾಗಿ ವಿರೋಧ ಮಾಡೋರು ಸಹ ಹೇಳ್ತಾ, ಸಂಘ ಪುನರುತ್ಥಾನವಾದಿ ಅಂದರೆ ಹಳೆದನ್ನೇ ಹೇಳ್ತಾ ಇರ್ತಾರೆ, ಹೊಸದ ವಾಸ್ತವಿಕವಾದಂತಹ ಸಂಗತಿಯಲ್ಲಿ ಇಲ್ಲ, ಇದು ನಾಜಿ ಸಂಸ್ಕೃತಿಗೆ ಸೇರಿರುವಂಥದ್ದು, ಈ ರೀತಿಯಾದಂಥ ಹತ್ತಾರು ಸಂಗತಿಗಳನ್ನು ಸಂಘದ ಮೇಲೆ ಆರೋಪವನ್ನು ಹೊರಿಸುವಂಥದ್ದು ಸಹ ಆಗ್ತಾ ಇರ್ತದೆ. ಆದರೆ ಸಂಘ ಆ ರೀತಿಯಲ್ಲ. ಸಂಘ ಇವತ್ತಿನ ವಾಸ್ತವವಾದಂತಹ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಯಾವ ರೀತಿ ಯೋಜನೆಯನ್ನು ಯೋಚನೆಯನ್ನು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಸದಾಕಾಲ ಕೆಲಸವನ್ನು ಮಾಡ್ತಾ ಬಂದಿರುವಂಥ ಸಂಘಟನೆ. ಯುಗಾನುಕೂಲ ಪರಿವರ್ತನೆಯ ಮುಖಾಂತರವಾಗಿ ಪ್ರಾಚೀನವಾದಂತಹ ಸಂಗತಿಗಳನ್ನು ನಮ್ಮ ಪ್ರೇರಣೆಯನ್ನು ಪಡ್ಕೊಂಡು ಅದರ ಮುಖಾಂತರವಾಗಿ ವಾಸ್ತವವಾಗಿ ಇವತ್ತಿನ ವರ್ತಮಾನ ಮತ್ತು ಭವಿಷ್ಯ ಇವೆರಡನ್ನು ಕಣ್ಮುಂದೆ ಇಟ್ಕೊಂಡು ಸಹ ಯೋಜನೆ ಯೋಚನೆಗಳನ್ನು ಮಾಡ್ತಾ ಬಂದಿದೆ. ಹಾಗಾಗಿ ಯಾರು ಹೊರಗಡೆ ನಮ್ಮನ್ನು ವಿರೋಧ ಮಾಡ್ತಾರೆ, ಯಾರು ವೈಚಾರಿಕವಾಗಿ ವಿರೋಧಿಯನ್ನು ವ್ಯಕ್ತಪಡಿಸ್ತಾರೋ ಅವ್ರು ಹೇಳಿರುವಂಥದ್ದೆಲ್ಲವೂ ಸಹ ಹೇಳಿರುವಂಥದ್ದೆಲ್ಲ ಸತ್ಯ ಅಂತಲ್ಲ. ಆದರೆ ಸಂಘ ಯೋಚನೆ ಮಾಡ್ತಾ ಇರುವಂಥದ್ದು ರೀತಿ ವಾಸ್ತವ ಸ್ಥಿತಿ ಮತ್ತು ಪ್ರಾಚೀನತೆಯೊಂದಿಗೆ ಆಧ್ಯಾತ್ಮಿಕವಾದಂಥ ಸಂಗತಿಯನ್ನು ಜೋಡಿಸ್ಕೊಂಡು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಯಾವ ರೀತಿ ಯೋಚನೆಯನ್ನು ಮಾಡಬೇಕು, ಪರಿವರ್ತನೆ ಮಾಡ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಸಂಘ ಸದಾಕಾಲ ಯೋಚನೆ ಮಾಡ್ತಾ ಇರ್ತದೆ. ಅದೇ ರೀತಿ ಪ್ರಚಾರಕ ಪದ್ಧತಿ ಅನ್ನುವಂತಹ ಒಂದು ವಿಷಯದಲ್ಲಿ ಹೇಗೆ ಪ್ರಚಾರಕನ ಪ್ರಾಮುಖ್ಯತೆ ಇದೆ, ಪ್ರಚಾರಕನ ಭೂಮಿಕೆ ಏನು, ಪ್ರಚಾರಕನಲ್ಲಿ ಯಾವ ರೀತಿ ಗುಣಗಳಿರಬೇಕು ಅನ್ನುವಂಥದ್ದು ಸಹ ಉಲ್ಲೇಖ ಇದೆ. ಗಿಡದ ಫಲವತ್ತತೆಗೋಸ್ಕರ ರಾಸಾಯನಿಕ ಗೊಬ್ಬರ ಮುಖ್ಯ, ಮಣ್ಣಿನ ಫಲವತ್ತತೆಗೋಸ್ಕರ ಸಾವಯವ ಗೊಬ್ಬರ ಅನ್ನೋದು ಬಹಳ ಮುಖ್ಯ. ಅದೇ ರೀತಿ ಸಾವಯವ ಗೊಬ್ಬರ ಅನ್ನೋದು ಸ್ಥಾನೀಯ ಕಾರ್ಯಕರ್ತನಾದರೆ, ರಾಸಾಯನಿಕ ಗೊಬ್ಬರ ಇಳುವರಿಗೆ ಹೆಚ್ಚು ಕೊಡಲಿಕ್ಕೋಸ್ಕರ ಬೇಕಾಗುತ್ತೆ ಅನ್ನುವಂಥದ್ದಾದರೆ, ಅದೇ ರೀತಿ ಒಬ್ಬ ಪ್ರಚಾರಕನ ಪಾತ್ರನೂ ಸಹ ಸಂಘಟನೆಯಲ್ಲಿ ಇರುತ್ತೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅಂದರೆ ಸಂಘದ ಕಾರ್ಯ ಬೆಳೀತಾ ಬೆಳೀತಾ ಅಗತ್ಯತೆಗೆ ತಕ್ಕಂತೆ ಈ ರೀತಿ ವಿದ್ಯಾಭ್ಯಾಸದ ಮುಖಾಂತರ ನಂತರ ಉದ್ಯೋಗದಲ್ಲಿದ್ದಾಗ ಕೆಲವೊಂದಷ್ಟು ವರ್ಷಗಳ ಕಾಲ ರಾಜೀನಾಮೆಯನ್ನು ಕೊಟ್ಟು ಸಂಘ ಕಾರ್ಯ ಬೆಳೆಸಲಿಕ್ಕೋಸ್ಕರ ಬೇರೆ ಬೇರೆ ಊರುಗಳಿಗೆ ಕಳಿಸುವಂತಹ ಪದ್ಧತಿ ಪ್ರಾರಂಭ ಆಯಿತು. ಹೀಗೆ ಹೋದಂಥವರು ಹತ್ತಾರು ರೀತಿಯಲ್ಲಿ ಕೆಲಸ ಮಾಡ್ತಾ ಅಲ್ಲಿಯ ಪದ್ಧತಿಗಳನ್ನು, ಸಂಘದ ಕಾರ್ಯವನ್ನು, ಸಂಘದ ಕಾರ್ಯಕ್ಕೆ ವೇಗವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ರು. ಇವತ್ತು ನೋಡುವಂಥ ಹತ್ತಾರು ಸಂಗತಿಗಳು ಆಗಿನ ಕಾಲದಲ್ಲಿ, ಆಗಿನ ದಿನಗಳಲ್ಲಿ ಬಂದಂಥ ಪ್ರಚಾರಕರು ಕೊಟ್ಟಂತಹ ಮೇಲ್ಪಂಕ್ತಿಯಿಂದಾಗಿ, ಪದ್ಧತಿಯಿಂದಾಗಿ ಪ್ರಾರಂಭ ಆಗಿರುವಂಥದ್ದು ಗಮನಕ್ಕೆ ಬರುತ್ತೆ. ಪ್ರಚಾರಕ ಸ್ಥಾನೀಯ ಕಾರ್ಯಕರ್ತರಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ಅವನೇ ಮುಂದೆ ನಿಂತು ಎಲ್ಲವನ್ನು ಸಹ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಬೇಕಾದಂಥ ರೀತಿಯ ಯೋಜನೆ, ಯೋಚನೆ, ಚಿಂತನೆಯನ್ನು ಹಿಂದೆ ನಿಂತು ಮಾಡುವಂಥ ಎಲ್ಲ ಕೆಲಸವನ್ನು ಪ್ರಚಾರಕ ಮಾಡ್ತಾನೆ. ಪ್ರಚಾರಕ ಫಿಲಪ್ the blanks ಅಂತೇಳಿ ಕರೀತಾರೆ. ಹತ್ತಾರು ಗುಣಗಳನ್ನು ಕಾರ್ಯವನ್ನು ಮಾಡ್ತಾ ಮಾಡ್ತಾ ಅವನು ಬೆಳೆಸ್ಕೊಳ್ಬೇಕು. ಅದೇ ರೀತಿ ಕಾರ್ಯ ಬೆಳವಣಿಗೆಗೆ, ಕಾರ್ಯಪದ್ಧತಿಯ ಬೆಳವಣಿಗೆಗೆ, ಹೊಸಬ್ರನ್ನ ಹೊಸ ಸ್ಥಾನಗಳಿಗೆ ಕಾರ್ಯವನ್ನು, ಈ ರೀತಿಯಾದಂತಹ ಸಂಗತಿಗಳನ್ನು ಮಾಡೋ ದೃಷ್ಟಿಯಿಂದ ಸದಾಕಾಲ ಯೋಚನೆ ಮಾಡ್ತಾನೆ. ಕಠಿಣ ಪರಿಸ್ಥಿತಿಗಳನ್ನು ಹೇಗೆ ಎದುರಿಸಬೇಕು, ಅದಕ್ಕೋಸ್ಕರ ಕಾರ್ಯಕರ್ತನಿಗೆ ದಿಕ್ಕನ್ನು ಮತ್ತು ಪ್ರೇರಣೆಯನ್ನು ಕೊಡುವಂತಹ ಸಂಗತಿಯನ್ನು ಮಾಡ್ತಾ ಹೋಗ್ತಾನೆ. ಸಂಘ ಕಾರ್ಯದ ಬಗ್ಗೆ, ಕಾರ್ಯಪದ್ಧತಿ ಬಗ್ಗೆ, ಹಿರಿಯರ ಬಗ್ಗೆ, ಎಲ್ಲರ ಬಗ್ಗೆ ಕಾರ್ಯಕರ್ತರಲ್ಲಿ ಶ್ರದ್ಧೆಯನ್ನು ಮೂಡಿಸುವಂಥದ್ದು, ನಂಬಿಕೆಗಳನ್ನು ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಈ ರೀತಿಯಾಗಿ ಪ್ರಚಾರಕ ತನ್ನ ಪಾತ್ರವನ್ನು ನಿರ್ವಹಿಸಬೇಕು ಅಂತ ಅಪೇಕ್ಷೆ ಇದೆ. ನಮ್ಮದು ಒಂದು ಬುನಾದಿಯ ಕಾರ್ಯ.
ಅಂದರೆ ನಮ್ಮ ಕಾರ್ಯ ಇವತ್ತೇನು ಮಾಡ್ತಾ ಇದ್ದೀವೋ ಅದು ಸದಾಕಾಲ ಪರಿವರ್ತನಾಶೀಲವಾದಂಥದ್ದು. ಅನುಕೂಲವಾಗಿದ್ದಾಗೂ ಸಹ ಕೆಲಸವನ್ನು ಮಾಡಬೇಕು, ಅನಾನುಕೂಲ ಪರಿಸ್ಥಿತಿಯಲ್ಲೂ ಸಹ ಕೆಲಸ ಮಾಡಬೇಕು ಅನ್ನುವಂಥದ್ದು ಉಲ್ಲೇಖ ಇದೆ. ಅನಾನುಕೂಲ ಪರಿಸ್ಥಿತಿಯಲ್ಲಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡಿದ್ದೀವಿ ಅನ್ನುವಂಥದ್ದು ಹಲವಾರು ಉದಾಹರಣೆಗಳು ನಮಗೆ ಗಮನಕ್ಕೆ ಬರುತ್ತದೆ. ಅನುಕೂಲ ಇದ್ದಾಗೂ ಸಹ ಅದನ್ನು ಬಳಸ್ಕೊಂಡು ಹೇಗೆ ನಮ್ಮ ಕಾರ್ಯಕ್ಕೆ ವೇಗವನ್ನು ತಗೊಳ್ಬೇಕು ಅನ್ನುವಂಥ ರೀತಿಯಲ್ಲೂ ಸಹ ಸದಾಕಾಲ ಯೋಚನೆಯನ್ನು ಮಾಡ್ತಾ ಇರಬೇಕು. ಸಾಮ್ಯವಾದ ಅನ್ನುವಂಥ ವಿಚಾರ ಏನಿದೆಯೋ ಅದಕ್ಕೆ ಸೋಲು ಅನ್ನುವಂಥದ್ದು ಇವತ್ತು ಕಂಡುಬರುತ್ತೆ. ಅಲ್ಲಿ ಹೇಳೋದು ಯಾವುದು ಅಲ್ಲಿ ಹೇಳುವಂಥ ಹಲವಾರು ಸಂಗತಿಗಳು ಸತ್ಯ ಅಲ್ಲ, ಅಲ್ಲಿ ಅದರಲ್ಲಿ ಪ್ರಾಮಾಣಿಕತೆ ಇಲ್ಲ. ಸಂಘದ ಮಾರ್ಗಕ್ಕೆ ಇವತ್ತು ಬೆಂಬಲ ಇದೆ, ಸಂಘದ ಮಾರ್ಗಕ್ಕೆ ಇವತ್ತು ಗೆಲುವಿದೆ ಅನ್ನುವಂಥದ್ದು ನಮಗೆ ಅನುಭವಕ್ಕೆ ಬರ್ತಾ ಇರುವಂಥ ಸಂಗತಿಗಳು ಇದೆ. ಈ ರೀತಿ ಸಂಘದ ಕಾರ್ಯ ಬೆಳೀತಾ ಬೆಳೀತಾ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಪ್ರಭಾವಿಯಾಗಿ ಕೆಲಸ ಆಗಬೇಕು, ಎಲ್ಲ ಕ್ಷೇತ್ರಗಳಲ್ಲೂ ಸಹ ಪರಿವರ್ತನೆಗಳು ಆಗ್ತಾ ಹೋಗಬೇಕು. ಪರಿವರ್ತನಾಶೀಲವಾದಂತಹ ಕಾರ್ಯ ನಮ್ಮದು ಅಂತೇಳಿ ಕರಿತೀವಿ. ಅದೇ ರೀತಿ ಸಂಘವನ್ನು ಯಾರು ದೂರದಲ್ಲಿ ನಿಂತು ನೋಡ್ತಾ ಇದ್ದಾರೆ, ವಾಸ್ತವವನ್ನು ಅರ್ಥ ಆಗಲಿಲ್ಲ ಅಂಥವರನ್ನು ಮುಟ್ಲಿಕ್ಕೆ ವ್ಯಾಪಕವಾದಂತಹ ಒಂದು ಸಂಪರ್ಕವನ್ನು ಮಾಡಬೇಕು. ಸಂಘದ ಎಲ್ಲರನ್ನೂ ಸಹ ಸಮಾಜದಲ್ಲಿರುವಂಥ ಸಜ್ಜನ ಶಕ್ತಿ, ಸುಪ್ತ ಶಕ್ತಿ, ಮಾತೃಶಕ್ತಿ ಎಲ್ಲವನ್ನೂ ಸಹ ಬಳಸ್ಕೊಂಡು ಕಾರ್ಯವನ್ನು ಮುಂದೆ ತಗೊಂಡೋಗ್ಬೇಕು. ನಮ್ಮನ್ನು ಯಾರು ವಿರೋಧ ಮಾಡ್ತಾರೆ ಅವರ ಬಗ್ಗೆ ಸದ್ಭಾವವನ್ನು ಇಟ್ಕೊಂಡು ಅವರೆಲ್ಲರೂ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಜೊತೆ ಜೋಡಿಸ್ಕೋತಾರೆ ಅನ್ನುವಂಥ ವಿಶಾಲ ದೃಷ್ಟಿಕೋನವನ್ನು ನಾವೆಲ್ಲರೂ ಬೆಳೆಸ್ಕೊಳ್ಬೇಕು. ಕಠಿಣ ಪರಿಸ್ಥಿತಿಯಲ್ಲೂ ಸಹ ಮಾರ್ಗವನ್ನು ಹುಡುಕುವಂಥದ್ದು ನಮ್ಮ ಪದ್ಧತಿಯಲ್ಲಿದೆ. ಆ ರೀತಿಯಾಗಿ ನಾವೆಲ್ಲರೂ ಸಹ ಯೋಚನೆಯನ್ನು ಮಾಡಬೇಕು. ಈ ರೀತಿ 6 ರೀತಿಯಾದಂತಹ ವಿಷಯಗಳನ್ನು ಗುರಿ ಮತ್ತು ದಾರಿ ಪುಸ್ತಕದಲ್ಲಿದೆ. ಕಾರ್ಯಕರ್ತರು ಸ್ವಯಂ ಸೇವಕರು ಇದನ್ನು ಓದ್ತಾ ಇಲ್ಲಿರುವಂತಹ ಹತ್ತಾರು ಸಂಗತಿಗಳನ್ನು ತಿಳ್ಕೊಳ್ತಾ ನಮಗೆ ಕೆಲಸ ಮಾಡಬೇಕಾದಂಥ ಸಂದರ್ಭಗಳು ಬಂದಾಗ ಇದನ್ನು ಹೇಗೆ ಸಮಯೋಚಿತವಾಗಿ ಯೋಚನೆ ಮಾಡ್ತಾ ಅದನ್ನು ಅನುಷ್ಠಾನಗೊಳಿಸುವ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬಹುದು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಪರಂ ವೈಭವನ್ನೇತು ಮೇತತ್ ಸ್ವರಾಷ್ಟ್ರಂ ಸಮರ್ಥಾ ಭವತ್ವಾಶಿಷಾ ತೇ ಭೃಶಂ. ಭಾರತ್ ಮಾತಾ ಕಿ ಜೈ.